Hello friends, hi, welcome to Jyoti Home Kitchen. ನಾನು ಇವತ್ತು ತುಂಬ ಸಿಂಪಲಾಗಿ ಹಾಗೆ ಸ್ವಲ್ಪನೂ ಕಹಿ ಇಲ್ಲದೆ ಹಾಗಲಕಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ನಾನು ಯಾವ ರೀತಿ ಮಾಡ್ತೇನೆ ಅಂತಂದು ನೋಡೋಣ. ಹಾಗಲಕಾಯಿನ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿಟ್ಕೊತೀನಿ. ಆನಂತರ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಹಾಗಲಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈ ಥರ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳೋದ್ರಿಂದ ಕಹಿ ಎಲ್ಲ ಹಾಗಲಕಾಯಿ ಬಿಡುತ್ತೆ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು, ನಂತರ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈ ಹಾಗಲಕಾಯಿನ ಎಣ್ಣೆ ಒಳಗೇ ಪೂರ್ತಿ ಬೇಯಬೇಕು. ಬೇಯ್ದಾದ ಮೇಲೆ ಈ ಕಡೆಗೆ ಒಗ್ಗರಣೆ ಕೊಟ್ಕೊತೀನಿ. ಒಂದು ಕಡಾಯಿಗೆ ಎಣ್ಣೆ ಹಾಕಿ ಸಾಸಿವೆ ಕಾಳು, ಜೀರಿಗೆ ಹಾಗೆ ಕರಿಬೇವು ಹಾಕ್ಕೊತೀನಿ. ಆನಂತರ ಇದು ಚಟಪಟ ಸಿಡಿದಾದ ಮೇಲೆ ಇಲ್ಲಿ ಹೆಚ್ಚಿಟ್ಕೊಂಡಿದ್ದೆ ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇದು ಕೂಡ ಹಸಿ ವಾಸನೆ ಹೋಗಲಿ. ಹೋದಾದ ಮೇಲೆ ಒಂದು ಸ್ಪೂನು ಅರಿಶಿಣದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಆನಂತರ ಗರಂ ಮಸಾಲ ಹಾಕ್ಕೊತೀನಿ. ಇದು ಎಣ್ಣೆ ಒಳಗೇ ಫ್ರೈ ಆದಮೇಲೆ ಸ್ವಲ್ಪ ಗುರೆಳ್ಳು ಪುಡಿ ಹಾಕ್ಕೊತೀನಿ. ಈ ಥರ ಪಲ್ಯ ಮಾಡೋದ್ರಿಂದ ಸ್ವಲ್ಪನೂ ಕಹಿ ಬರೋದಿಲ್ಲ. ಅನ್ ಆನಂತರ ಹುಣಸೆ ಹಣ್ಣು ಹಾಕಬೇಕು ಅಂತ ಏನಿಲ್ಲ, ಏಕೆಂದರೆ ಟೊಮಾಟೆ ಹಣ್ಣು ಹಾಕಿರ್ತೇವಲ್ಲ, ಎಲ್ಲ ಕಹಿ ಬಿಟ್ಟಿರುತ್ತೆ. ನಂತರ ಒಂದು ಸ್ಪೂನು ಖಾರದ ಪುಡಿ, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಒಂದು ಐದು ನಿಮಿಷ ಫ್ರೈ ಆದಮೇಲೆ ಈ ಕಡೆಗೆ ಹುರ್ಕೊಂಡಿದ್ನೆಲ್ಲ ಹಾಗಲಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪನೂ ಕಹಿ ತಿನ್ನಲ್ಲ ಅಂತ ಅಂದರೆ ಸ್ವಲ್ಪ ಬೆಲ್ಲ ಹಾಕಿ, ಆನಂತರ ಕೊತ್ತಂಬರಿ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿದರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಈ ಪಲ್ಯ ರೊಟ್ಟಿ ಕುಟ್ಟಾಗಲಿ, ಚಪಾತಿ ಕುಟ್ಟಾಗಲಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ತುಂಬ ಸಿಂಪಲ್ ಇದೆ, ಹಾಗೆ ರುಚಿಕರವಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬಾಯ್.